ಇದು ಘಾಟಿ ಸುಕ್ಷೇತ್ರ. ಇದು ಒಂದು ಹಿಂದೂ ದೇವಾಲಯ. ಬೆಂಗಳೂರಿನಿಂದ ಅರವತ್ತು ಕಿಲೋಮೀಟ್ರ್, ವಿಜಯಪುರದಿಂದ ನಲವತ್ತು ಕಿಲೋಮೀಟ್ರ್. ಇದು ಒಂದು ಜನಪ್ರಿಯ ಯಾತ್ರಾ ಸ್ಥಳ. ದೊಡ್ಡಬಳ್ಳಾಪುರದಿಂದ ತೂಬುಗೆರೆಗೆ ಹೋಗುವ ಮಾರ್ಗದಲ್ಲಿದೆ. ಇಲ್ಲಿ ವೈಶಿಷ್ಟ್ಯವೇನೆಂದರೆ ಸುಬ್ರಹ್ಮಣ್ಯ ಹಾಗೂ ನರಸಿಂಹದೇವರು ಒಟ್ಟಾಗಿರುವಂಥದ್ದು. ಇದು ಉದ್ಭವ ಮೂರ್ತಿ. ಮುಂಭಾಗದಿಂದ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಹಿಂಭಾಗದಲ್ಲಿ ನರಸಿಂಹಸ್ವಾಮಿ ದೇವರನ್ನು ಪ್ರತಿಷ್ಠಾಪಿಸಲಾಗಿದೆ. ಹಿಂಭಾಗದಲ್ಲಿ ನರಸಿಂಹಸ್ವಾಮಿ ಕಾಣಲು ಕನ್ನಡಿಯನ್ನು ಅಳವಡಿಸಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಪುಷ್ಯ ಷಷ್ಠಿ ಮಾಸದಂದು ರಥೋತ್ಸವ ನಡೆಯುತ್ತದೆ ಹಾಗೂ ನರಸಿಂಹ ಜಯಂತಿ ಸಹ ವಿಶೇಷವಾಗಿರುತ್ತದೆ. ಇದು ಆರುನೂರು ವರ್ಷಕ್ಕೂ ಮಿಕ್ ಹೆಚ್ಚು ಇತಿಹಾಸ ಇರುವ ಒಂದು ಯಾತ್ರಾ ಸ್ಥಳ. ಬಳ್ಳಾರಿ ಭಾಗದಲ್ಲಿ ಆಳುತ್ತಿದ್ದ ಸಂಡೂರಿನ ಘೋರ್ಪಡೆ ಅರಸರು ಇದನ್ನು ಮೊದಲು ಅಭಿವೃದ್ಧಿಪಡಿಸಿದರು. ಮಕ್ಕಳಿಲ್ಲದ ದಂಪತಿಗಳು ಇಲ್ಲಿ ಬಂದು ನಾಗಪ್ರತಿಷ್ಠೆ ಮಾಡಿಸಿ ಮಕ್ಕಳನ್ನು ಪಡೆ ಪಡೆದ ಐತಿಹ್ಯವಿದೆ ಇರುವಂತಹ ಸ್ಥಳ. ಪ್ರತಿ ವರ್ಷ ಇಲ್ಲಿ ಡಿಸೆಂಬರ್ ಮಾಸದಲ್ಲಿ ದನಗಳ ಜಾತ್ರೆ ಸಹ ನಡೆಯುತ್ತದೆ. ಸುತ್ತಮುತ್ತಲಿನ ತಮಿಳುನಾಡು, ಆಂಧ್ರ, ಕೇರಳ ಹಾಗೂ ಮಹಾರಾಷ್ಟ್ರಗಳ ಮಹಾರಾಷ್ಟ್ರ ಹಾಗೂ ನಮ್ಮ ಕರ್ನಾಟಕದ ಮೂಲೆ ಮೂಲೆಗಳಿಂದ ದನಕರುಗಳನ್ನು ಇಲ್ಲಿ ಆಗಮಿಸಿ ಜಾತ್ರೆ ನಡೆಸುತ್ತಾರೆ. ಘಾಟಿ ಕ್ಷೇತ್ರಕ್ಕೆ ಆಗಮಿಸಿದ್ದೇವೆ. ಘಾಟಿ ಕ್ಷೇತ್ರದ ಸನ್ನಿಧಾನಕ್ಕೆ ಆಗಮಿಸಿದ್ದೇವೆ. ಕ್ಷೇತ್ರದ ಮುಂಬಾಗಿಲ ಶಿಖರ, ಶಿಖರದಲ್ಲಿ ಗಾಂಧಿ ತಾತ ವಿಗ್ರಹದಂತೆ ನಿಂತಿರುವ ಮನುಷ್ಯ. ತಾತನವರು ಮಾತನಾಡುತ್ತಿದ್ದಾರೆ. ಅವರಿಗೆ ಕಾಣಿಕೆಯನ್ನು ನೀಡಿದ್ದೇವೆ. ಒಳ ಆವರಣಕ್ಕೆ ತೆರಳುತ್ತಿದ್ದೇವೆ. ಇದು ದೇವಾಲಯದ ಶಿಖರ ಗೋಪುರದ ಒಳಗಿಂದ ಹೋದಾಗ ಇದು ವಿಮಾನ ಗೋಪುರ. ದೇವಾಲಯದ ಒಳಗಡೆ ಧರ್ಮ ದರ್ಶನಕ್ಕೆ ಹೊರಡುತ್ತಿದ್ದೇವೆ. ದೇವಾಲಯದ ವಿಮಾನ ಗೋಪುರ, ಮೂರು ಶಿಖರಗಳು ಸಹ ಇಲ್ಲಿಂದ ಇವತ್ತು ಪರಮಾತ್ಮ. ಘಾಟಿ ಕ್ಷೇತ್ರದ ಪ್ರಸಾದ ನಿಲಯ, ಅನ್ನಪೂರ್ಣೇಶ್ವರಿ ಪ್ರಸಾದ ನಿಲಯ. ಘಾಟಿ ಕ್ಷೇತ್ರದಲ್ಲಿ ಅನ್ನದಾನ ನಡೆಯುತ್ತಿದೆ. ಅನ್ನದಾನ ನಮ್ಮವರೆಲ್ಲ ಸಹ ಅನ್ನದಾನ ಸ್ವೀಕರಿಸುತ್ತಿದ್ದಾರೆ. ನೋಡಮ್ಮ, ಈ ಕಡೆ ನೋಡ್ತಾಯಿ. ಘಾಟಿ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಪ್ರಸಾದ ಸೇವಿಸುತ್ತಿರುವ ದೃಶ್ಯ. ಇರುವ ಅನ್ನಪೂರ್ಣೇಶ್ವರಿಯ ಭಾವಚಿತ್ರ. ಮಕ್ಕಳಿಲ್ಲದವರು ಸಾವಿರಾರು ಮಂದಿ ಇಲ್ಲಿ ನಾಗ ಪ್ರತಿಷ್ಠೆ ಮಾಡಿ ಮಕ್ಕಳನ್ನು ಪಡೆದಂತಹ ಪ್ರತೀತಿ ಇದೆ. ಇದು ಈ ಕ್ಷೇತ್ರದ ಮಹಿಮೆ. ಸಾವಿರಾರು ಜನ ನಾಗಪ್ರತಿಷ್ಠೆ ಮಾಡಿದಂಥ ಸ್ಥಳ ಈ ಘಾಟಿ ಸುಕ್ಷೇತ್ರ. ಎತ್ತ ನೋಡಿದರೂ ನಾಗರ ಪ್ರತಿಷ್ಠೆ ಮಾಡಿರುವಂತಹ ಪ್ರತೀತಿ.
ಸಾವಿರಾರು ಜನ ನಾಗ ಪ್ರತಿಷ್ಠೆ ಮಾಡಿ ಮಕ್ಕಳನ್ನು ಪಡೆದಂಥ ಒಂದು ಇತಿಹಾಸವುಳ್ಳಂಥ ಸುಕ್ಷೇತ್ರ, ಅಪಾರ ಮಹಿಮೆಯುಳ್ಳಂಥ ಸುಕ್ಷೇತ್ರ ಘಾಟಿ.